ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದ ಹೆಗಡೆಯ ಬೀಡು, ಹೆಗಡೆಯ ಮನೆ ಅನ್ಕೊಂತೀರಾ ಬೀಡು ಅನ್ಕೊಂತೀರಾ ನನಗಂತೂ ಗೊತ್ತಿಲ್ಲ, ಅದು ಬೀಡಂತೆ. ಆ ಮನೆಯಲ್ಲಿ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಹೋಗಿ ಅವರ ಮನೆಯಲ್ಲಿ ಅವರಿಗೆ ವಿಡಿಯೋ ಮಾಡ್ಕಂತ, ಅವ್ರ ಎದುರಿಗೆ ವಿಡಿಯೋ ಮಾಡ್ಕಂತ ನೇರ ನೇರವಾಗಿ ಪ್ರಶ್ನೆ ಕೇಳಿದ್ದಾರೆ. ಈ ಶಿವರಾತ್ರಿಗೆ ನಿನ್ನ ಸ್ಥಾನವನ್ನು ಬಿಟ್ಟುಕೊಡಬೇಕು, ಧರ್ಮಾಧಿಕಾರಿಯ ಸ್ಥಾನವನ್ನು ಬಿಟ್ಟುಕೊಡಬೇಕು. ಯಾಕಂದರೆ ಧರ್ಮಸ್ಥಳದಲ್ಲಿ ಧರ್ಮ ನೆಲೆಸ್ಬೇಕಂದ್ರೆ ನಿನ್ನ ಸ್ಥಾನ ಬಿಟ್ಟುಕೊಡಬೇಕು. ಯಾಕಂದರೆ ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ಏನು ಇಲ್ಲಿವರೆಗೆ ನ್ಯಾಯ ಕೊಡಿಸಿಲ್ಲ, ಅಂಥ ಧರ್ಮಾಧಿಕಾರಿ ಬೇಡವೆಂದು ಅವರು ಕಳಕಳಿಯಿಂದ ಕೇಳಿಕೊಳ್ತಕ್ಕಂಥದ್ದು ನೇರ ನೇರವಾಗಿ. ಅದೇ ವಿಡಿಯೋನ ಹಾಕ್ತೇನೆ, ದಯವಿಟ್ಟು ನೋಡಿ, ನಿಮಗೆಲ್ಲ ಅರ್ಥ ಆಗುತ್ತೆ. ಧರ್ಮಸ್ಥಳದ ಹೆಗಡೆ ಏನಿದಾರಲ್ಲ ಅವರಿಗೆ ನೇರವಾಗಿ ಎಲ್ಲ ಬುರುಡೆ ಮಾಧ್ಯಮದವರು ಹೋಗಿ ಅದೇ ಥರನೇ ಮೈಕ್ ಇಟ್ಕೊಂಡು ಕೇಳಿ, ಧರ್ಮಸ್ಥಳದಲ್ಲಿ ದೈವ ಇದೆಯಾ, ಧರ್ಮ ಇದೆಯಾ? ಧರ್ಮ ಇದ್ದರೆ ಇಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ಯಾಕೆ ನ್ಯಾಯವಿಲ್ಲ? ನೀವು ಈ ಸ್ಥಾನಕ್ಕೆ ಹರಹರ, ನೀವು ಹರಹರ ಅಲ್ಲದೆ ರಾಜೀನಾಮೆ ಕೊಟ್ಬಿಡಿ, ಕೊಟ್ಟು ಈ ಕಡೆ ಎದ್ದು ಬಂದುಬಿಡಿ. ಈ ಬರುವ ಶಿವರಾತ್ರಿಯ ದಿವಸದಂದು ನಾನು ದೇವಸ್ಥಾನಕ್ಕೆ ಬಂದು ಅದೇನೋ ಕೋಲ ಏನೋ ಮಾಡ್ತಾರೆ ಹಬ್ಬ, ಧರ್ಮಸ್ಥಳದಲ್ಲಿ ಒಂದು ಹಬ್ಬ ನಡೆಯುತ್ತೆ ಶಿವರಾತ್ರಿಯಿಂದ. ಶಿವರಾತ್ರಿಯಂದು ಒಂದು ಹಬ್ಬ ನಡೆಯುತ್ತೆ, ಲಕ್ಷ ದೀಪೋತ್ಸವನೋ ಅದೇನೋ ದೀಪೋತ್ಸವ ಇದೆ. ಆ ದೀಪೋತ್ಸವದಲ್ಲಿ ನಾನು ನೇರವಾಗಿ ನಿಮಗೆ ಚಾಲೆಂಜ್ ಆಗ್ತಾಯಿದ್ದೀನಿ, ನೀವು ನಿಯತ್ತಾಗಿದ್ದೀರಾ ಅಂದರೆ ಬಂದು ಪ್ರಮಾಣ ಮಾಡಿ. ಅದು ತುಳು ಭಾಷೆಯಲ್ಲಿದೆ, ನನಗೆ ಅಷ್ಟೊಂದು ಅರ್ಥ ಆಗಿಲ್ಲ. ನಿಮಗೆ ಅರ್ಥ ಆದರೆ ಕಮೆಂಟ್ ಮಾಡಿ ದಯವಿಟ್ಟು. ಏನಂಬುದು ನನಗೆ ಅರ್ಥ ಆಗಿರೋ ಪ್ರಕಾರ ಹೆಗಡೆಯವರ, ನನಗೆ ಅರ್ಥ ಆಗಿರುವ ಪ್ರಕಾರ ಹೆಗಡೆಯವರ ಸ್ಥಾನವನ್ನು ಬಿಟ್ಕೊಡಬೇಕು, ಧರ್ಮಾಧಿಕಾರಿಯ ಪಟ್ಟವನ್ನು ಬಿಟ್ಕೊಡಬೇಕು. ಯಾಕಂದರೆ ಅಲ್ಲಿ ಆ ಧರ್ಮನೇ ನಡೀತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅಲ್ಲಿ ಎಷ್ಟೇ ಹೆಣ್ಮಕ್ಳು ಸಾವಾದರೂ ಗಂಡು ಮಕ್ಕಳಾದರೂ ನ್ಯಾಯ ಮಾತ್ರ ಸಿಕ್ಕೇ ಇಲ್ಲ, ಸಿಗುವುದು ಸಮೇತ ಡೌಟು. ಎಸ್ ಐ ಟಿ ನನಗೆ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಎಪ್ಪತ್ತೆರಡು ಎಪ್ಪತ್ನಾಲ್ಕು ಅಸಹಜ ಸಾವುಗಳ ಬಗ್ಗೆ ನಮ್ಮ ಕುಸುಮತಿ ಅವರು ಪ್ರೈವೇಟ್ ಪ್ರೈವೇಟಾಗಿ ಎಫ್ ಐ ಆರ್ ಮಾಡ್ಬೇಕಂತೇಳಿ ಹೈಕೋರ್ಟಲ್ಲಿ ಮೊರೆ ಹೋಗಿದ್ದರು, ಅದು ಕೂಡ ಸಕ್ಸಸ್ ಆಗಿದೆ. ಈಗ ಎಫ್ ಐ ಆರ್ ಮಾಡಲೇಬೇಕು. ಹೆಗಡೆಯ ಬುಡಕ್ಕೆ ಬಂದಿದೆ ಬೆಂಕಿ, ಇದು ಪಕ್ಕಾ. ಏನೇ ಮಾಡಿದ್ರು ಮುಚ್ಚಾಕೊಂತಿದ್ರು ನಮ್ಮ ಹಿಂದೂ ದೇವಾಲಯ ಮಂಜುನಾಥ ಸ್ವಾಮಿಯನ್ನು ಅಡ್ಡ ಇಟ್ಕೊಂಡು ಮುಚ್ಚಾಕ್ತಿದ್ರು. ಈಗ ಅದು ನಡೆಯಲ್ಲ. ನಿನ್ನ ಸ್ಥಾನವನ್ನು ಶಿವರಾತ್ರಿ ಒಳಗೆ ಬಿಟ್ಟುಕೊಡಿ ಅಂತೇಳಿ ಒಬ್ಬ ವ್ಯಕ್ತಿ ಧೈರ್ಯವಾಗಿ ಅವರನ್ನೇ ಹೋಗಿ ಕೇಳಿರ್ತಕ್ಕಂಥದ್ದು. ಯಾಕಂದರೆ ರೋಸಿ ಹೋಗ್ಬಿಟ್ಟಾರ್ರಿ ಅಲ್ಲಿ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಎಲ್ಲ ತಿಳ್ಕೊಂಡು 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 ರೋಸಿ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ನೀವು ಹರಾರೇ ಅಲ್ಲ ಈ ಸ್ಥಾನಕ್ಕೆ, ದಯವಿಟ್ಟು ಈ ಸ್ಥಾನವನ್ನು ಬಿಟ್ಟುಕೊಡಿ ಅಂತೇಳಿ ಅವ್ರ ಹತ್ರ ಡೈರೆಕ್ಟಾಗಿ ಕೇಳ್ತಾ ಇದ್ದಾರೆ. ಅಲ್ಲಿ ನಡೆದಿರ್ತಕ್ಕಂಥ ಜನಗಳು, ಸ್ವಾಮಿ ಹಂಗೆಲ್ಲ ಮಾತಾಡಬೇಡಿ, ನೀವು ಖಾಲಿ ಬೀಳಿ ತಪ್ಪಿಲ್ಲ ಅಂತೇಳಿ. ಹೇಯ್, ತಪ್ಪು ನಾನು ಮಾಡಿಲ್ಲ, ತಪ್ಪು ಮಾಡಿದರೆ ಮಂಜುನಾಥ ಸ್ವಾಮಿ ಖಾಲಿ ಬೀಳ್ತೀನಿ ವಿನಃ ಇಂಥ ಇವ್ರಿಗೆ ಬೀಳೋದಿಲ್ಲ, ನಾನು ಯಾರಿಗೂ ಬೀಳೋದಿಲ್ಲ.
ಇದೇ ಥರನೇ ಹೇಳಿರ್ತಕ್ಕಂಥ ವಿಡಿಯೋ ಆಗ್ತದೆ, ದಯವಿಟ್ಟು ನೋಡಿ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಸಾಮಾಜಿಕ ಹೋರಾಟಗಾರರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದು ಬಿಗ್ ಅಪ್ಡೇಟ್, ಬಿಗ್ ಎಕ್ಸ್ಕ್ಲೂಸಿವ್, ನೋಡಲೇಬೇಕಾಗಿರ್ತಕ್ಕಂಥ ಸಂಗತಿ ನೋಡಿ. ನಮಸ್ಕಾರ.
ಅಕ್ಕ ಅದು ಬಾಡ ನೋಡಂತೆ ಅಡ್ಡ ಉಂತಲೇ ಉಂತಲೇ.
ತುಮಕೂರಿನವ್ರು ಯಾರು? ತುಮಕೂರಿನವರು ನೀವು ಪಾತೆರುಂಡ
ಪಾತೆರ ಹೆಗ್ಡಾರೆ.
ಒಂದು ನಿಮಿಷ ಪಾತೆರ.
ಎಗ್ಡ ಈಡ ಪಾತ್ರ ಇರ್ತದೆ, ಈಡ ಪಾತ್ರ ಇರ್ತನೆ ಅಂದು. ಈ ಮಣ್ಣುಡು ಸತ್ಯ ಧರ್ಮ ನ್ಯಾಯ ನೀತಿ ಉಂಡ ಏರ್ಲ ಪಾತ್ರ ಅನ್ಲಾರ್ಲ ಪಾತ್ರ. ಈ ಮಣ್ಣುಡು ಸತ್ಯ ನ್ಯಾಯ ನೀತಿ ಧರ್ಮ ಉಂಡ ಒಂದೇ ಪಾತ್ರ ನಾನು ಪತ್ತು ವರ್ಷ ದುಂಬುಲಕ್ಕೆ ಏಂದಿತ್ತೆ ಅಲ್ಪ ಬತ್ತದು ಗೊತ್ತುಂಡ ನೆನಪುಂಡದೆ ಉಂಡದೆ ಬತಿ ಇತ್ತೇನು ಅಪಗ ಪೂರ ಡೈರೆಕ್ಟ್ ಬರೋಂದಿತ್ತೇನು ಇತ್ತೆ ಮಾತ್ರ ಇನ್ಫ್ಲುಯೆನ್ಸ್ ಭಾಸ್ಕರನ್ನೇ ಕಾಲ್ ಮಂತ್ ಇಪ್ಪೊಡು ಬಜರಂಗ ದಳದ ಗೊತ್ತಜ ಆರು ಬಂಡೇರಂಡ ಕಾಲ್ ಮಂತ್ ಬಂಡೇರು ಅಂಚ ಮೀಟ್ ಮನ್ಪಾರೆ ಅಪ್ಪುಜಿ ಇಂದು ಐಕ್ ಕೇಂದ್ರ ಬತ್ತಿ ನಾನು ಅತತ್ ಆರು ಪಡು ಅಂದವೇ ಯಾನ್ ಯಾನಿತಿ ಏರ್ನಲ್ಲಿ ಇನ್ಫ್ಲುಯೆನ್ಸ್ ಅತ್ತು ಯಾನ್ ಇನ್ಫ್ಲುಯೆನ್ಸ್ ಬರ್ಪು ಯಾನ್ ಡೈರೆಕ್ಟೇ ಬರ್ತೀನಿ. ಐಕ್ ಅವ್ನ ಪಾತ್ರ ಎತ್ತುಂಡು ಇಡ ಮಾತ್ರ ಪರ್ಸನಲ್ ಪಾತ್ರ ಎತ್ತುಂಡು ಮಕ್ಕಳನ್ನ ಪೂರ ಏರ್ಲ ಉಪ್ಪರ ಬಲ್ಯವು ಅವು ಈರ್ಲ ಯಾನ್ಲ ರೆಡಿ ಜನ ಪಾತ್ರ. ಹಾಂ ಹಾಂ ಪೂಜಾ ದಯಗೆ ಆವು ಎದುರುಗಡೆ ಪಾತ್ರಕರ್ನ ಆವು ಪಾತ್ರಗ ಎಂಜ ಬಂಡರ ಈರು ನಿಕ್ಲ ವಂಶಗ್ ವಯಸ್ಸದು ಕೊಡ್ದಿತ್ತಿನ ಕೆಲಸ ಕಾರ್ಯ ಮೂ ಮೂಲು ಧರ್ಮಸ್ಥಳ ಧರ್ಮ ನ್ಯಾಯ ತೂವರೆ ಅಂದದ ಬರ್ಮಣ್ಣ ಹೆಗಡೆ ಪಂಜುರ್ಲಿ ಅಂದದ ಅವು ಕೆಲಸ ಪೂರ ಈರು ಮಂತೊಂದುಲ್ಲಾರು ಅವು ಹೆಂಗೆ ಗೊತ್ತುಂಡು ಈರು ಮಂತೊಂದುಲ್ಲಾರು ಏತು ಪೂರ ಆತನು ಗೊತ್ತುಂಡು. ಆದು ಪನಗ ಈರ್ನ ಎಲ್ಲಂಜಿ ಹುಷಾರಿಜ್ಜ ಯಾನ್ಲಾರ್ಲ ಪಾತಿರೊಂದುಲ್ಲಾರ ಬೊಕದ ಎಲ್ಲಂಜಿ ಶಿವರಾತ್ರೆಗ್ ಈರು ಈ ಜಾಗೆ ಬುಡ್ದು ಕೊರೋಡು ಓ ಧರ್ಮಾಧಿಕಾರಿದ ಪಟ್ಟ ಬುಡ್ದು ಕೊರೋಡು ಗೊತ್ತಾಣದೆ. ಒಂದು ಒಂಜಿ ದೇವಸ್ಥಾನ ದಾಯಕ ಬಂಡ ಈರ್ನ ಕೈಟುಂಡು ಬಂಡ ಇಡೀ ದೇಶದ ದೇವಸ್ಥಾನ ಪೂರ ಗೌರ್ಮೆಂಟ್ ಉಂಡು ಅವಳು ಬೋದಕ್ಕೆ ಏನ್ರ ಪೂಜಿ ಈ ಮಣ್ಣುಡು ಉಪ್ಪುನ ಒಂದೇ ಧರ್ಮಸ್ಥಳ ಈರ್ನ ಅಧಿಕಾರ ಮುಗ್ಗಿಂಡು ಇರೇಡ್ದು ಬೊಕ್ಕ ಈರ್ನ ಜೋಕ್ಲೆಗಿಂದು ಇತ್ತನ ಈರೆಗ ಆಂಜೋಕ್ಲು ಆತು ಅಂದ ಅಂದದೆ ಬೊಕ್ಕ ಈರ್ನ ನಡವಳಿ ನಡವಳಿ ಆನಗನೇ ಈರ್ನ ಪ್ರಾಣ ಪೋಡಿತ್ತಂಡು ನಡವಳಿ ಆಯಿ ಬೊಕ್ಕ ಏನ್ಲಾರ್ಲ ಬಾಧ್ಯರು ಆ ನಡವಳಿ ಆನಗ ಪದ್ನಾಲ್ಕು ವರ್ಷ ಬರೋ ನಡವಳಿ ಆಪುಂಡು ಅಪ್ಪಗ ಈರ್ನ ಒಂದು ಪೋಡಿತ್ತಂಡು ಆಂಡಲ ಉಂತದಿತ್ತಂಡು ದಯಪನ್ನಗ ಎಂಗ್ ಗುರುಜಿ ಎಂಗ್ ಗುರುನ ಅನುಗ್ರಹ ಅದು ಒಂತೆ ಪೂರ ಆದ್ ಪೂರ ಕರೆಕ್ಟ್ ಆತಂಡು. ಬೊಕ್ಕಲ ಅಂಚಲ ಇತ್ತಂಡ ಒಂಜರೆ ವರ್ಷದ ದುಂಬು ಕದ್ರಿ ಮಂಜುನಾಥ ಮೂಲ ಅಡೆಗೆ ಬೈಕ್ ಪೋತಿನಿ ಯಾನೆ ಒಡೆಗು ಮಂಜುನಾಥನ ಎದುರು ಮುಟ್ಟ ಬೈಕ್ ಕೊನೋದು ಗುಂಡದುಲೈ ಪೋನಾಗ ಬಾಕಿಲ್ ಪಾಡಿಯರ್ ಬಂಡದು ಅಣ್ಣಪ್ಪ ಪಂಜುರ್ಲಿನ ಮಿತ್ತು ಬೆಟ್ ಉಲೈ ಪೋದು ಮಿತ್ತಲಾಗಿದಿನ ಯಾನೆ ಗೊತ್ತಾಣದೆ ಒಂಜಿ ಕೇಸ್ ಇಜ್ಜಿ ಯಾಪಲ ಮೂಲ ಬತ್ತದ ಉಲೈ ಬಿಟ್ಟು ಜನ ಲಡೆ ಮನ್ಪೆ ಲಕ್ಷ ದೀಪದ ಪಗ ಬತ್ತದು ಆಫೀಸ್ ದರ್ತದೆ ಗ್ಲಾಸ್ ಆಂಡ್ ಒಂಜಿ ಕೇಸ್ ಇಜ್ಜಿ ಐನು ವರ್ಷದ ದುಂಬು ಎಸ್ ಪಿ the ಬೋದು ಕಂಪ್ಲೇಂಟ್ ಕೊಡ್ತೆ ದೇವಸ್ಥಾನ ಬಂದು ಅನ್ಪೋಡೊಂದು ಅಕ್ಲೆ ನಾನು ಇಂಚ ತುಯ್ಯರು ಒಯ್ಕ್ಲ ಕಾಲಾಯ ತಸ್ಮೈ ನಮಃ ಓಲು ಸತ್ಯ ಧರ್ಮ ಉಪ್ಪುಂಡ ಅವಳು ಅಣ್ಣಪ್ಪ ಪಂಜುರ್ಲಿ ಲೊಪ್ಪೆ ಮಂಜುನಾಥ ಲೊಪ್ಪೆ ಆಯಾನ ಎದುರು ಬಾರ್ದು ಏರ್ಲೆಜ್ಜಿ ಗೊತ್ತಾಣತೆ. ಒಂದು ಶಿವರಾತ್ರಿ ಉಲೈ ಆವಡು ಇರಗ ಅಂಚಲ ಡೌಟ್ ಇತ್ತಂಡ ಎಲ್ಲಂಜಿ ಸಂಕ್ರಾಂತಿ ದಾನಿ ಅಣ್ಣಪ್ಪ ಪಂಜುರ್ಲಿನ ಕೋಲ ಮನ್ಪಾಗ ಅವಳು ಯಾನೆ ಬರ್ಪೆ ಆಯಡನೆ ಕೇನ್ಗ ಆವತ್ತ ತೀರ್ಮಾನ ಅವಳೆ ಕೊರ್ಕನ. ಹಾ ಹಾ ಆಂಡದೆ ಏರೆಗೆ ಅಡ್ಡ ಬೋಡು ಯಾನ್ ಮಂಜುನಾಥ ಮಾತ್ರ ಅಡ್ಡ ಬೋಡು ಬೊಕ್ಕ ಏರೆಗ್ಲ ಅಡ್ಡ ಬೋಡ್ಜಿ.